ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಹುಡಿ ಚಿನ್ನಿರವರ ನೇತೃತ್ವದಲ್ಲಿ ಶ್ರೀ ಮುತ್ಯಾಲಮ್ಮ ದೇವಿ ಶಿವ ಪಾರ್ವತಿ ಪಲ್ಲಕ್ಕಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಿದರು.
ಅಂತ ಕಡಪಗೆ, ಕಡಪ ಪೊಲತಲ ಅಂತ ಒಂದು ಸ್ಥಳ, ಅದು ಪುಣ್ಯ ಸ್ಥಳ. ಅಲ್ಲಿ ಸಪ್ತಮಾತೆಯರು ನೆಲೆಸಿರುವಂಥ ಹಾಗೆ ನಮ್ಮ ಅವರ ಒಂದು ಮುನೀಶ್ವರ ಅನ್ನೋ ಸ್ವಾಮಿಯ ಒಂದು ಬಂಡೆಣ್ಣ ಅನ್ನೋ ಒಂದು ದೇವರನ್ನ ಆರಾಧನೆ ಮಾಡೋದಕ್ಕೋಸ್ಕರ ಕಿರಟಪಾಳ್ಯ ಗ್ರಾಮದಿಂದ ಸುಮಾರು 5 ವರ್ಷಗಳಿಂದ ಯಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ಹಮ್ಮಿಕೊಂತೀವಿ. ಈ ಒಂದು ಯಾತ್ರಾ ಮಹೋತ್ಸವದ ವಿಶೇಷ ಏನು ಅಂದರೆ, ಇಲ್ಲಿರ್ತಕ್ಕಂಥ ಮಹಾ ಮುತ್ಯಾಲಮ್ಮ ದೇವರು ಇವರಿಗೆ ಯಾರೇ ಏನು ಕೆಡುಕು ಮಾಡಿದ್ರು, ಯಾವುದೇ ಅಷ್ಟಬಂದಿ ಮಾಡಿದ್ರು, ಇವರಿಗೆ ಏನೇ ಒಂದು ರೀತಿಯಲ್ಲಿ ಅವ್ರನ್ನ ಕಟ್ಟಾಕೋ ರೀತಿಯಲ್ಲಿ ಇದು ಗೊತ್ತಿದೆ. ಮನುಷ್ಯರನ್ನೇ ಕಟ್ಟಾಕುವಂಥ ಪರಿಸ್ಥಿತಿಯಲ್ಲಿ ದೇವ್ರನ್ನೂ ಕಟ್ಟಾಕುವಂಥ ಇದು ಬಾಯಿ ಕಟ್ಟುವಂಥ ಕೆಲಸ ದೇವರು ಇಲ್ಲಿರಬಾರ್ದು ಅನ್ನೋ ಲೆಕ್ಕದಲ್ಲಿ ಮಾಟ ಮಂತ್ರ ಮಾಡಿಸಿ ಅವ್ರನ್ನ ಮಾಡೋ ರೀತಿಯಲ್ಲಿ ಮಾಡ್ತಾರೆ. ಅದನ್ನೆಲ್ಲ ಪರಿಹಾರ ಮಾಡೋದಕ್ಕೋಸ್ಕರ, ಆ ದೇವಿಯ ಆರಾಧನೆ ಮಾಡೋದಕ್ಕೋಸ್ಕರ, ಆ ದೇವಿ ಶಕ್ತಿ ತುಂಬಬೇಕು. ಆ ಒಂದು ಏನು ಹೆಣ್ಮಗು ತನ್ನ ಕುಟುಂಬ ಮನೆ ತವ್ರ ಮನೆಗೆ ಹೋಗ್ತದೆ, ಆ ರೀತಿಯಲ್ಲಿ ಅಲ್ಲಿ ಇರ್ತಕ್ಕಂಥ ಸಪ್ತಮಾತೆಯರ ಅಕ್ಕ ತಂಗಿಯರಿಗೆ ಅರ್ಶಿನ ಕುಂಕುಮ ಕೊಡೋ ಮೂಲಕ, ಜೊತೆಗೆ ಅವ್ರ ಕಡೆಯಿಂದ ಈ ತಾಯಿಗೆ ಅರ್ಶಿನ ಕುಂಕುಮ ಕೊಡಿಸಿ, ಅಲ್ಲಿರ್ತಕ್ಕಂಥ ಒಂದು 101 ಕಲ್ಯಾಣಿಗಳಿದ್ದಾವೆ. ಆ ಒಂದು ನೀರ ಒಂದು ಕಲ್ಯಾಣಿಯಲ್ಲಿ ಆ ಯಮ್ಮನಿಗೆ ಆ ನೀರಿನ ಅಭಿಷೇಕ ಮಾಡಿಸಿ, ಅಲ್ಲಿರ್ತಕ್ಕಂಥ ಈ ತಾಯಿಗೆ ಆಗಿರ್ತಕ್ಕಂಥ ಯಾವುದೇ ಒಂದು ಕೆಡುಕುಗಳು ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶದಿಂದ ಯಾರು ಏನೇ ಮಾಡಿದ್ರು ಆ ತಾಯಿಗೆ, ಯಾರೇ ಮಾಡಿದ್ರು ಏನೇ ಆದ್ರೂ ಆ ತಾಯಿಗೆ ಏನು ಆಗ್ದಂಗೆ ಪ್ರತಿ ವರ್ಷನೂ ನಾವು ಕಡೆಯಿಂದ ಈ ತಾಯಿಗೆ ಅರ್ಶಿನ ಕುಂಕುಮ ಕೊಡಿಸಿ, ಅಲ್ಲಿರ್ತಕ್ಕಂಥ ಒಂದು 101 ಕಲ್ಯಾಣಿಗಳಿದ್ದಾವೆ. ಆ ಒಂದು ನೀರ ಒಂದು ಕಲ್ಯಾಣಿಯಲ್ಲಿ ಆ ಯಮ್ಮನಿಗೆ ಆ ನೀರಿನ ಅಭಿಷೇಕ ಮಾಡಿಸಿ, ಅಲ್ಲಿರ್ತಕ್ಕಂಥ ಈ ತಾಯಿಗೆ ಆಗಿರ್ತಕ್ಕಂಥ ಯಾವುದೇ ಒಂದು ಕೆಡುಕುಗಳು ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶದಿಂದ ಯಾರು ಏನೇ ಮಾಡಿದ್ರು ಆ ತಾಯಿಗೆ, ಯಾರೇ ಮಾಡಿದ್ರು ಏನೇ ಆದ್ರೂ ಆ ತಾಯಿಗೆ ಏನು ಆಗ್ದಂಗೆ ಪ್ರತಿ ವರ್ಷನೂ ನಾವು ಗ್ರಾಮಕ್ಕೆ ಕಾಯಬೇಕು, ಸುತ್ತಮುತ್ತಲ ಗ್ರಾಮ ಜನ ನೆಮ್ಮದಿಯಾಗಿ ಬದುಕಬೇಕು.
ಚಿನ್ನಿಯಣ್ಣವರ ನೇತೃತ್ವದಲ್ಲಿ ಮತ್ತೆ ಡೋಲ್ ಕುಣಿತ, ಈರಿಗಾಸೆ ಎಲ್ಲ ಒಟ್ಟಿಗೆ ಇಲ್ಲಿಂದಾನೇ ಪಲ್ಲಕ್ಕಿಯಿಂದ ಹೋಗ್ಬೇಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಅಲ್ಲಿ ತುಂಬ ವಿಜೃಂಭಣೆಯಿಂದ ಅಲ್ಲಿನೂ ಸುಮಾರು ಭಜನೆಗಳು, ಕೋಲಾಟಗಳು ಇದೆಲ್ಲ ಇರುತ್ತೆ. ನೈಟು ಫುಲ್ ನೈಟ್ ಅಲ್ಲೆಲ್ಲ ಒಂದು ವಿಜೃಂಭಣೆಯಿಂದ ಇದೆಲ್ಲ ಮಾಡಿ ಅಲ್ಲಿ ಅಮ್ಮನವ್ರಿಗೆ ಶಾಂತಿ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅವ್ರ ಮನಸ್ಸು ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ಅವ್ರ ಭಾವನೆ. ಅಲ್ಲಿನೂ ಸುಮಾರು ಜನ ಅಲ್ಲಿಗಳಿಗೆಲ್ಲ ಕರೆ ಕೊಟ್ಟು ಅಲ್ಲಿಂದನೂ ಸುಮಾರು ಜನ ಸೇರ್ತಾರೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಆ ಅಮ್ಮನವ್ರಿಗೆ ಶಾಂತಿಯುತವಾಗಿ ಎಲ್ಲನೂ ಇವತ್ತು ನಾವೆಲ್ಲ ಒಟ್ಟಾಗಿ
ಹೋಗ್ತಾರೆ. ಆ ರೀತಿ ಇಲ್ಲಿಂದ ಕಡಪವರೆಗೂ ಸುಮಾರು 250 ಕಿಲೋಮೀಟ್ರ್ ಬರುತ್ತೆ. ಆದ್ರೂ ಇದು ಪ್ರತಿ ವರ್ಷ ಯಾತ್ರೆ ಮಾಡಿಕೊಂಡು ಇಲ್ಲಿಂದ ಅರಿಶಿನ ಕುಂಕುಮ, ಮಡ್ಲಕ್ಕಿ, ಬಾಗ್ನ ಎಲ್ಲ ತೊಗೊಂಡೋಗಿ ಆ ದೇವಿಗೆ ಕೊಟ್ಟು ಅಲ್ಲಿ ಆ ದೇವಿಗೆ
ಅಮ್ಮನವರ ಗ್ರಾಮ ದೇವತೆ ನಮ್ಮ ಊರಿಗೆ. ಅಮ್ಮನವ್ರಿಗೆ ಇಲ್ಲೂ ಜಾತ್ರೆ ಎಲ್ಲ ಮಾಡಿ ಮತ್ತೆ ಇಲ್ಲಿಂದ ನಾವು ಕಡಪ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸಪ್ತಮಾತೆಯರಿಂದ ಅಭಿಷೇಕ ಎಲ್ಲ ಮಾಡಿ, ಏಳು ಬಾವಿ ನೀರಲ್ಲಿ ಅಭಿಷೇಕ ಮಾಡಿ, ಅಲ್ಲಿ ಪೂಜೆ ಎಲ್ಲ ಮಾಡಿ, ಅಮ್ಮನಿಗೆ ಶಾಂತಿ ಮಾಡಿ ನಾವು ಅರಿಶಿನ ಕುಂಕುಮ ಕೊಟ್ಟು.
ದೇವ್ರನ್ನ ಕಡಪಗೆ ತಗೊಂಡೋಗಿ ಅಲ್ಲಿ ಏಳ್ಬಾವಿ ನೀರು ಒಯ್ದು ಅಮ್ಮನಿಗೆ ಪೂಜೆ ಮಾಡಿಸಿ ಕಳಶಗಳೆಲ್ಲ ಹೊತ್ತು ಎಲ್ಲ ವರ್ಷ ವರ್ಷ ಇದೇ ಥರ ಊರಹಬ್ಬ ಥರ ಮಾಡಿಕೊಂಡು ಇಲ್ಲಿಂದ ಅನ್ನದಾನ ಮಾಡಿ ಕಡಪಗೆ ಹೋಗಿ ಅಲ್ಲೆಲ್ಲ ಸಂತೋಷವಾಗಿ ಪೂಜೆ ಮಾಡಿ.